ಬರ್ರೋ, ಏ ಇನ್ನ ಶಿವಗಿರಿ ನೋಡೋದೈತ್ ನಡ್ರಿ. ಲೈಟ್ ಅದು light.
A few moments later.
Praveen
ನೋಡ್ರಿ.
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಮಾಡ್ಲಾಕತ್ತಿ ಮಾಡ ಇದು ನೋಡ್ರಿ ಇಲ್ಲ.
ಅದೇನೈತಿ ಇಲ್ಲಿ?
ಬರೀ ಇಂಥದೆಯಾ?
ಅವರೆಲ್ಲ ಯುದ್ಧ ಮಾಡೋತ್ನಾಗ ಹೆಂಗ ಆಗ್ತಿರ್ಬೇಕು ಇಲ್ಲಿ?
ಕಾಲಿಲೆ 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 ಕಾಲಿಲೆ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿ?
अच्छा।
ಆಯ್ತು ಒಂದು.
करो हाथ जोड़ के मैं मोदी साहब।
ಆದಿಲ್ ಶಾಹಿ ಸಂಗ ಅರ್ಧ ಕರ್ಧ ಇಲ್ಲ ಸರ್.
ಅರ್ಧ ಇಲ್ಲ
ಈಗ ಏನು ಬಿಜಾಪುರ ಕಾಣತ್ತ ಏನತ್ರ
ಲಾಸ್ಟ್
ಫೈನಲಿ ಅಚೀವ್ಡ್.
New technology. So guys, finally ದಮ್ ಹತ್ತದ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಸೊ ಗಾಯ್ಸ್, ಫೈನಲಿ ಮ್ಯಾಲ ಬಂದು ಶೆಡ್ದೀವಿ.
ಆದ್ರೂ ವಾಯ್ಸ್ ಮಾತ್ರ ಬೆಂಕಿ ಕೊಟ್ಟೆವು.
ಫ್ಯಾಮಿಲಿ ಒಳಗೆ ಅನ್ಬಾರ್ದು ಅಲ್ಲಾರ್ದು ಅನ್ಬಾರ್ದು ಎಲ್ಲ ಅಂದ್ಬಿಟ್ರು. ಏನಾಗ್ಬೇಕು ಒಂದು ಗೊತ್ತಾಗಲ್ಲ ಆಗೈತೆ.
ಗಾಡಿಯಾಗ ಬಂದಾಗ
ಇವೆಲ್ಲ ಏನು ಇಂಡಿಯಾ ಲೋಲ್.
ಬಂಬು ಇಟ್ರಲ್ಲ ಒಳಗ.
Bijapur railway station.
Guys, come on. ನೋಡು, ಅವಾಗಿನ ಕಾಲದಾಗ ಬಂಬು ಇತ್ತು.
ಬರೋ ಬರೋ ಹೀಗೆ.
ಬ್ಲಾಗ್ ಮಾಡತ್ತಾರ ಇವ ಏನಿರ್ತಾರ
ಚೀರಾಡಿ ಚೀರಾಡಿ ಎಲ್ಲ.
ಇದು ಆದಿಲ್ ಶಾಹಿ ಹೆಂಡತಿ ಸ್ವಿಮ್ಮಿಂಗ್ ಪೂಲ್.
ಹೌದು.
ಒಳಗ.
ಹಾ, ಸೊ ಗಾಯ್ಸ್, ಬಂದಿದ್ದೀವಿ ಎಲ್ಲರೂ. ಎಲ್ಲಾರು ನೋಡ್ರಿ, ಪಟ್ಟಣ ಬರ್ರಿ ಲೈವಿಗೆ.
ಇದಕ್ಕೆ ಗೋಲ್ ಗುಂಬಜ್ ಅಂತಾರ.
ಯಾರು ನೋಡಿಲ್ಲ ಇಲ್ಲಿ ನೀವು? ಏ ಏ, ಕೌಚಿಗ ಯಾರು ಇಲ್ಲ ಇಲ್ಲಿ.
ಏ ಜೊತೆ ಜಾಯಿನ್ ಮಾಡ ಜೊತೆ ಇಲ್ಲೇ ಕುಂದ್ರು.
ಫ್ಯಾಮಿಲಿ ಲಿಟ್ರಲಿ ಗೊತ್ತಿಲ್ಲ ಹುಡುಗ ಹ್ಯಾಂಗಾಗೈತಿ ಇವತ್ತಿಂದು. ಗದ್ದಲೆ ಅಂದ್ರೆ ಆ ಕಡೆ ಈ ಕಡೆ ಇದು ಆಗಲಿಲ್ಲ. ಈಗ ಎಷ್ಟು ಕ್ಯಾಪ್ಚರ್ ಆಗೈತಿ ಅಂದ್ರೆ ಒಂಥರ ಆದಟ್ಟು ಕ್ಯಾಪ್ಚರ್ ಮಾಡಿನ ಫ್ಯಾಮಿಲಿ. ಹ್ಯಾಂಗೆ ಕ್ಯಾಪ್ಚರ್ ಆಗೈತಿ ಹ್ಯಾಂಗಿಲ್ಲ ಗೊತ್ತಿಲ್ಲ. ಈಗ ಜಸ್ಟ್ ಎಲ್ಲರೂ ಈಗ ಹೋಗ್ಯಾರ. ನಾನು ಇಲ್ಲಿ ತಿರ್ಗಾಡಿ ತಿರ್ಗಾಡಿ ಸುಸ್ತಾಗೈತೆ, ಅದಕ್ಕೆ ಇಲ್ಲಿ ನಿಂತೀನಿ. ಹ್ಯಾಂಗೆ ಹೆಂಗೆ ಕ್ಯಾಪ್ಚರ್ ಆಗೈತೆ ನನಗಂತೂ ಗೊತ್ತಿಲ್ಲ. ಆದಷ್ಟು ಬೆಸ್ಟ್ ಕ್ಯಾಪ್ಚರ್ ಮಾಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಿಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀನಿ ಒಳ್ಳೊಳ್ಳೆ ವಿಡಿಯೋ ನೋಡಿ ಮತ್ತೆ.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ. ಅಲ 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 ಅಲ.
A few minutes later.
Family just ತಲೆ ಕೆಳಗತ್ತೀವಿ.
ಹಾ, ಇಳಾತಿಲ್ಲ ಇಳಾತಿಲ್ಲ, ಏನ್ ಸುಳ್ಳು ಇಳಾತಿಲ್ಲ ನಾವು.
ರಾಹುಲ.
ರಾಹುಲ, ಲೈಟ್ ಹಾಕಪ್ಪ.
ಬರ್ರಿ ಫ್ಯಾಮ್ಲಿ, ಜಸ್ಟ್ ಎಲ್ಲ ತಳಗ ಬಂದೇವಿ ಈಗ. ಮ್ಯಾಗಿಂದೆಲ್ಲ ಮುಗಿಸ್ಕೊಂಡು ಸೀದಾ ಎಲ್ಲಿಪ್ಪ ಅಂದ್ರ ಬರ್ರಿ ಹೊರಗದು ಹೋಗಿ ಸಿಗ್ತೀನಿ ಬಾಯ್ಸ್.
ಅದೃಷ್ಟದ ಕೈಕಾಲ ಆಯ್ಲ ಆಯ್ಲ, ಸೋಲು ಗೆಲುವು ಈ ಜೀವ ಅವಳಿಗೆ ಮೀಸಲು. ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು.
ಫ್ಯಾಮ್ಲಿ ಜಸ್ಟ್ ಹೊರಗದು ಬಂದೇವಿ ಈಗ. ಹೊರಗದು ಬಂದೇವು, ಫೋಟೋ ಗೀಟೋ ತಕೊಂಡೇವಿ, ಈಗ ಹೊಂಟಿ ಬಿಟ್ಟೇವಿ. ಸೊ ಬರ್ರಿ ಸೀದಾ ಹೊರಗೆ ಹೊಂಟೇವಿ.
ಆ ಮಾರಿ ಉಗುಳುದು ಕುಡಿ ನೀರ್ ಕುಡಿಯಾತೀನಿ. ಆ ನೀರ್ ಏತ್ ಮಾಡಿ ಸುಮ್ಮ ನೀರ್ ಕುಡಿಯ ಬಿಡ ಹೋಗಲಿ ಅವನು.
समझ रहे हो? समझ रहे हो आप? समझ रहे हो ना?
A few moments later.
ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ನಿನ್ನಂತ ಚೆಲುವೆ ಯಾರೇ? ಹೃದಯಕ್ಕೆ ಬೆಳದಿಂಗಳ ಸೌಂದರ್ಯ ಲಹರೀಲಿ ಮಿಂದೆದ್ದು ಬಂದೋಳೆ, ಪ್ರೀತಿಯ ಪರಮಾನ ಉಂಡೆದ್ದು ಬಂದೋಳೆ, ನಿನ್ನಂತ ಗೆಳತಿ ಯಾರೇ, ಪ್ರೀತಿಯ ಗೆಳೆತನ ತಾರೆ. ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ, ನನ್ನಾಸೆಯ ಹೂವೆ ಕೇಳೆ ನೀನಿ.
Family just Shivagiri coming soon.
ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಕಮಿಂಗ್ ಬಂದೇವಿ ಈಗ.
ಅಡ್ಡ ಬಂದ್ಬಿಡ್ತಾರೆ ನೋಡಿದ್ರೆ ಓ ಮೋಯ್ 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 ಮೋಯ್. ಇವರು ಅಕ್ಕ ಮಾದೇವಿ.
ಸೀರೆ ಉಟ್ಕೊತಾಳೆ, ಸೀರೆ ಉಟ್ಕೊಳಲ್ಲ.
ಇವರು ಬಸವಣ್ಣ, ವಿಶ್ವಗುರು ಬಸವಣ್ಣ. ಶಿವನ ಮೂರ್ತಿಗೆ ಹೋಗುವ ದಾರಿ ಈ ಕಡೆ. ಸೊ ಗಾಯ್ಸ್,
ಫ್ಯಾಮಿಲಿ ಇವಾಗ ಏನಪ್ಪ ಅಂದ್ರೆ ಈಗ
ಅದು ಆಡ ಬೀಳ್ತೀನಿ ವಿಡಿಯೋ ಮಾಡ್ತಾ.
ಶಿವನ ಮೂರ್ತಿ ಬಳಿ ಬಂದೇವಿ, ಜಸ್ಟ್ ಶಿವನ ಮೂರ್ತಿ ಬಳಿ. ಬರ್ರಿ, ನಿಮಗೆ ಸಿನಿಮೆಟಿಕ್ಸ್ ಒಳಗೆ ಶಿವನ ಮೂರ್ತಿ ತೋರಿಸ್ತೇನೆ.
ಜಯ ಜಯ ಹೋ ಶಂಕರ, ಆದಿದೇವ ಶಂಕರ, तेरे जाप के बिना चले ये सांस किस तरह, मेरा कर्म तू ही जान, क्या बुरा है क्या भला, तेरे रास्ते पे मैं तो आंख मूंद के चला, तेरे नाम की ज्योत ने सारा हर लिया तमस मेरा। नमो नमो शंकरा, भोलेनाथ शंकरा, हे त्रिलोकनाथ शंभो हे शिवाय शंकरा। नमो नमो शंकरा, भोलेनाथ शंकरा, रुद्रदेव हे महेश्वरा। सृष्टि के जन्म से भी पहले तेरा वास था, ये जग रहे या ना रहे, रहेगी तेरी आस्था। क्या समय क्या।
दोनों में तेरी महानता महानता।
ಫ್ಯಾಮಿಲಿ, ಈಗ ಅಲ್ಲಿ ಸಣ್ಣ ಟ್ರೈನ್ ಐತಲ್ಲ, ಅದ್ರಾಗ ಕುಂದ್ರಬೇಕಂತ ನಾವು ಮಾಡಿದೇವು, ಆದ್ರೆ ಕುಂದ್ರೋದಾಗಲಿಲ್ಲ. ಅದಕ್ಕೀಗ
12 seconds later.
Family, ಈಗ ಇಲ್ಲಿ ಕಬ್ಬಿನ ಹಾಲು ಕುಡಿಯಾಕ ಬಂದೇವಿ. ರಾಹುಲ, ಬಸವರಾಜ, ಜಟ್ಟು. ಬರ್ರಿ ಕಬ್ಬಿನ ಹಾಲು.
A few moments later.
ಮನಸಾರೆ ಮಾತಾಡ ಬ್ಯಾಸರ ಮಾಡ.
ಮನಸಾರೆ ಮಾತಾಡ ಬ್ಯಾಸರ. ಫ್ಯಾಮಿಲಿ, ಈಗ ಎಲ್ಲಪ್ಪ ಅಂದ್ರೆ ಗಾಂಧಿ ಚೌಕ್ನಾಗ ಇದ್ದೇವಿ. ಈಗ ಎಲ್ಲ ಮುಗಿಸ್ಕೊಂಡು ಬಂದೀವಿ. ಈಗ ಜಸ್ಟ್ ರೂಮಿಗೆ ಹೋಗುದು. ರೂಮಿಗೆ ಹೋಗಿ. ಫ್ಯಾಮಿಲಿ, ಜಸ್ಟ್ ಆಟೋದಂತ ಇಳಿದೇವಿ. ಈಗ ಜಸ್ಟ್ ಆಟೋದಂತ ಇಳಿದು ಈಗ ರೂಮಿನ ಕಡೆ ಹೊಂಟೇವಿ. ಬರ್ರಿ, ರೂಮಿನಾಗ ಹೋಗಿ ಸೀದಾ ಬಟ್ಟೆ ಗಿಟ್ಟೆ ಚೇಂಜ್ ಮಾಡೋದು. ಮತ್ತೆ ಬರ್ರಿ ಫ್ಯಾಮಿಲಿ, ಸಿಗ್ತೀನಿ.
3 hours later.
Hope ಈ ವಿಡಿಯೋ ಎಲ್ಲರಿಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಕ್ಲಿಪ್ಸ್ ಹೆಂಗೆ ಬಂದವು ಗೊತ್ತಿಲ್ಲ, ಸರಿ ಬಂದವು ಏನು ಗೊತ್ತಿಲ್ಲ, ಎಲ್ಲರೂ ಮಾತಿನಲ್ಲಿ ಮಿಸ್ಟೇಕ್ ಆದ್ರೆ ಸಾರಿ ಫ್ಯಾಮಿಲಿ ಎಲ್ರಿಗೂ. ಹಾಗೆ ಸಿಗೋಣಂತ ಮುಂದಿನ ವಿಡಿಯೋದಾಗ, ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿನಿ. ಇದು ಆಗ ನಾನು ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿನಿ ಫ್ಯಾಮಿಲಿ. ಅನ್ಬಾಕ್ಸಿಂಗ್ ವಿಡಿಯೋ ಇದು ಆದ ಒಂದು 2 ದಿನಕ್ಕೆ ಅಥವಾ ಒಂದು ದಿನಕ್ಕೆ ಲಾಗ್ ಹಾಕ್ತೀನಿ. ಎಲ್ಲರೂ ನೋಡಿರಿ. ಈ ಲಾಗ್ನು ಟ್ರಕ್ ಟುಕ್ದವ್ರು ನೋಡಲಿ, ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿರಿ. ಹಾಗೆ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿರಿ. ಬರ್ರಿ ಫ್ಯಾಮಿಲಿ, ಇಷ್ಟ ಈ ಲಾಗ್ ಇಷ್ಟ ಆಗೈತೆ ಅಂತ.